ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನದಲ್ಲಿ ಇರಿಸಿದ ಹಣವನ್ನು ಪಂಚ ಗ್ಯಾರಂಟಿ ಯೋಜನೆಗೆ ಬಳಸಿರುವುದನ್ನು ಸರ್ಕಾರದ ಮೇಲೆ ಒತ್ತಡ ಹೇರಲು ಮತ್ತು ಮುಂದುವರೆದು ಚಳುವಳಿ ರೂಪಿಸಲು ಆಗಸ್ಟ್ ಐದರಂದು ಕಲಬುರಗಿಯಲ್ಲಿ ಸಭೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಸ್ಸಿಪಿ ಟಿಎಸ್ಪಿ ಯೋಜನೆ ಅಡಿ ಪರಿಶಿಷ್ಟರ ಅಭಿವೃದ್ಧಿಗೆ ಪ್ರಸಕ್ತ ಸಾಲಿನಲ್ಲಿ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒದಗಿಸಿದ ಅನುದಾನದಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನಕ್ಕೆ ಹಂಚಿಕೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರ ತೆಗೆದುಕೊಂಡ ತೀರ್ಮಾನವನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಎಸ್ಸಿಪಿ ಮತ್ತು ಟಿಎಸ್ಪಿಗೆ ಅನುದಾನದಲ್ಲಿ ಇರಿಸಿದ ಪಂಚ ಗ್ಯಾರಂಟಿಗೆ ಬಳಸಿರುವುದನ್ನ ಸರ್ಕಾರದ ಮೇಲೆ ಒತ್ತಡ ಹೇರಲು ಮತ್ತು ಮುಂದುವರೆದು ಚಳುವಳಿಗಳನ್ನು ರೂಪಿಸಲು ಆಗಸ್ಟ್ ಐದರಂದು ಕಲಬುರಗಿಯಲ್ಲಿ ಸಭೆ ಕರೆಯಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು.
ಏನಪ್ಪ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನೋಡಿ ನೀವೇನಪ್ಪ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಬಿಡ್ತೀರಿ, ಇದಕ್ಕೇನು ದಾಖಲಾತಿಗಳು ಬೇಕು? ಇದನ್ನೇನಪ್ಪ ಅಂತಂದ್ರೆ ಇವತ್ತು ಸಿದ್ದರಾಮಯ್ಯನವ್ರು ಏನಂತಂದ್ರೆ ದಲಿತರ ಪರವಾಗಿ ಮಾತು ಬಂತಂದ್ರೆ ಅವ್ರ ಬಾಯಲ್ಲಿ ಏನಪ್ಪ ಅಂದ್ರೆ ಬೆಲ್ಲ ಬರ್ತದ, ಮತ್ತು ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಏನಪ್ಪ ಎದೆಯಲ್ಲಿ ಕತ್ರಿ ಇಟ್ಕೊಂಡು ಏನಪ್ಪ ಅಂದ್ರೆ ಅವರು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಏನು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನು ಬಳಕೆ ಮಾಡಬಾರ್ದು, ನೀವು ಯಾವ ಕಾರಣಕ್ಕೂ ಹಣ ಏನಪ್ಪ ಅಂದ್ರೆ ಡೈವರ್ಟ್ ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಾಗ ನಾವು ಒಂದು ನಿಯೋಗ ದಿನಾಂಕ ನಾಲ್ಕನೇ ತಾರೀಕಿನಂದು ಆಗಸ್ಟ್ ನಾಲ್ಕನೇ ತಾರೀಕಿನಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕೆಲವು ಶಾಸಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಜಾರಕಿಹೊಳಿ ಅವರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಮತ್ತು ಗೃಹ ಸಚಿವರಿಗೆ ಎಲ್ಲ ಸಚಿವರಿಗೆ ಏನಪ್ಪ ಅಂತಂದ್ರೆ ಒಂದು ಮನವಿ ಪತ್ರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮದ ಆ ಮನವಿ ಪತ್ರ ಕೊಟ್ಟು ಬೆಂಗಳೂರಲ್ಲಿ ಸಮಾನ ಮನಸ್ಕರ ದಲಿತ ಸಂಘಟನೆಗಳ ಒಂದು ಐದನೇ ತಾರೀಕಿಗೆ ಬೆಂಗಳೂರಲ್ಲಿ ಒಂದು ಸಭೆ ಸೇರಿದ. ಒಂದು ವೇಳೆ ಸರ್ಕಾರ ಈ ಹಣ ಏನಪ್ಪ ಅಂದ್ರೆ ಪಂಚ ಗ್ಯಾರಂಟಿಗಳಿಗೆ ಬಳಸಿದ್ರ ಕರ್ನಾಟಕದಲ್ಲಿ ಒಂದು ಬೃಹತ್ ಪ್ರಮಾಣದ ಒಂದು ಚಳವಳಿ ರೂಪಿಸಲಿಕ್ಕೆ ಏನಪ್ಪ ಅಂದ್ರೆ ಆ ಹದಿನ ಐದನೇ ತಾರೀಕಿಗೆ ಏನಪ್ಪ ಅಂದ್ರೆ ಒಂದು ಸಭೆ ಸೇರಿ ತೀರ್ಮಾನ ತೆಗೆದುಕೊಳ್ತಾ ಇರ್ತದೆ.
ಯಾಕಂದ್ರೆ ಅವ್ರು ಕಾವಲು ನಾಯಿ.
ಅದಕ್ಕೆ ಈಗ ನಾವು ಮತ್ತೆ ನೆನಪು ಬರ್ತಕ್ಕಂಥದ್ದು ಡಾಕ್ಟರ್ ಅಂಬೇಡ್ಕರ್ ಅವರು ಪುಣ ಕಟ್ಟಿ. ಅದಕ್ಕಾಗಿ ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರು ಯಾವತ್ತೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಿತ ಕಾಪಾಡೋದಿಲ್ಲ, ಅವ್ರ ಬಗ್ಗೆ ನಿಷ್ಕಾಳಜಿ ತೋರ್ತಕ್ಕಂಥದ್ದು. ಇವರಿಗೆ ಏನಪ್ಪ ಅಂದ್ರೆ ಆ, ಈ ರೀತಿ ನಮ್ಮವರೇ ನಾವು ಆರಿಸ್ಕೋಬೇಕಂತಕ್ಕಂಥದ್ದು ನಿಟ್ಟಿನಾಗ ಎರಡು ಓಟ್ ಇಟ್ಟಿದ್ವು. ಈ ಈ ನಿಟ್ಟಿನಾಗ ಹಲವಾರು ಇದಕ್ಕ ಇದಕ್ಕಿಂತ ಮುಂಚಿತವಾಗಿ ಬೇಡ ಜಂಗಮರ ಇಶ್ಯೂ ಬಂದವು ಕೂಡ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರಿಗೆ ಪತ್ರ ಬರೆದಿದ್ದೆವು. ಮತ್ತು ಈಗೂ ಕೂಡ ಏನಪ್ಪ ಅಂದ್ರೆ ನಾಲ್ಕನೇ ತಾರೀಕಿಗೆ ಹೋಗಿ ನಾವೇನಪ್ಪ ಅಂತಂದ್ರೆ ಆ ಪತ್ರ ಕೊಟ್ಟು ಮನವಿ ಕೂಡ ಮಾಡ್ತಾ ಇದ್ದೇವೆ. ಅವ್ರು ಏನಂತಂದ್ರೆ ಯಾವುದು ಯಾವ ಕಾರಣಕ್ಕೋಗಿ ಏನಂತಂದ್ರೆ ಇದಕ್ಕೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ, ಇದ್ರ ಬಜೆಟ್ ಅಂದ್ರ ಟೋಟಲ್ ಏನಂತಂದ್ರೆ ಈ ಬಜೆಟ್ ನಲ್ಲಿ ಅವರು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕ ಆ, ಅಂದ್ರೆ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇದೆ ಟೋಟಲ್ ಬಜೆಟ್ ನಮ್ಮ ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ. ಇದ್ರಾಗ ಏನಪ್ಪಾ ಅಂದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟೇಜ್ ನಮಗ್ ಬರ್ಬೇಕಾಗುತ್ತೆ. ಅದಕ್ಕೆ ಕಳೆದ ಸಲ ಕಳೆದ ಸಾಲಿನಲ್ಲಿ ಕೂಡ ಎಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಮೂವತ್ತೆಂಟು ಕೋಟಿ ರೂಪಾಯಿ ಉಳಿದುದು. ಹಿಂಗ್ ಟೋಟಲ್ ಏನಂತಂದ್ರೆ ನಲವತ್ತೆರಡು ಸಾವಿರದ ಒಂದು ನೂರ ಏಳು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ ಅದ. ಈ ಐವತ್ತೊಂದು ಕೋಟಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.